ಇತ್ತೀಚೆಗೆ ಚೆನ್ನೈನ ಅರುಂಬಾಕ್ನಲ್ಲಿ ನಡೆದ ದುರ್ಘಟನೆ ಒಂದು ತೀವ್ರ ಎಚ್ಚರಿಕೆಯನ್ನ ಕೊಟ್ಟಿದೆ. ಮಳೆ ನೀರಿನಲ್ಲಿ ವಿದ್ಯುತ್ ಹರಿದ ಪರಿಣಾಮ ಒಂಬತ್ತು ವರ್ಷದ ಬಾಲಕನೊಬ್ಬ ವಿದ್ಯುತ್ ಶಾಕ್ಗೆ ಒಳಗಾಗಿ ನೆಲಕ್ಕುರುಳಿದ್ದ. ಅದೃಷ್ಟವಶಾತ್ ಧೈರ್ಯವಂತ ಯುವಕನ ಸಮಯೋಚಿತ ಕಾರ್ಯದಿಂದ ರಕ್ಷಿಸಲಾಗಿದೆ. ಆದರೆ ಇಂತಹುದೇ ಒಂದು ಭಯಾನಕ ಸ್ಥಿತಿ ತೊಕ್ಕೊಟ್ಟು ಜಂಕ್ಷನ್ನಲ್ಲಿಯೂ ಎಲ್ಲೆಂದರಲ್ಲಿ ಕಾಣಿಸ್ತಾ ಇದೆ. ಇಲ್ಲಿನ ವಿದ್ಯುತ್ ಕಂಬಗಳಲ್ಲಿ ತಂತಿಗಳ ನಿರ್ಲಕ್ಷ್ಯದಿಂದ ನೇತಾಡ್ತಾ ಇದ್ದು ಅವು ಜನರ ಜೀವಕ್ಕೆ ಅಪಾಯಕಾರಿಯಾಗುವಂತಿದೆ. ವಾಹನಗಳು, ಶಾಲಾ ಮಕ್ಕಳಿಂದ ಹಿಡಿದು ಪಾದಾಚಾರಿಗಳವರೆಗೂ ಪ್ರತಿದಿನವೂ ಈ ಮಾರ್ಗದಿಂದ ಸಾಗ್ತಾ ಇರುವುದು ನಿತ್ಯದ ದೃಶ್ಯ. ಸಾಮಾನ್ಯ ಮಳೆ ಬಂದ್ರೂ ಈ ತಂತಿಗಳು ನೀರಿನ ಸಂಪರ್ಕಕ್ಕೆ ಬಂದು ವಿದ್ಯುತ್ ಹರಿಯುವ ಸಾಧ್ಯತೆ ಇದೆ. ಚೆನ್ನೈನಂತಹ ಘಟನೆಯ ಪುನರಾವೃತ್ತಿ ತೊಕ್ಕೊಟ್ಟಿನಲ್ಲಿ ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಕ್ಷಣವೇ ಕೈಗೊಳ್ಳಬೇಕಾಗಿದೆ. ಟಿವಿ ಕೇಬಲ್, ಮೊಬೈಲ್ ನೆಟ್ವರ್ಕ್ ಸಂಸ್ಥೆಗಳ ತಂತಿಗಳಾದ್ರೂ ಒಂಚೂರು ತಪ್ಪಿದರೂ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನುವಂತಹ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಮೆಸ್ಕಾಂ ಇಲಾಖೆ ಹಾಗೂ ನಗರ ಪಂಚಾಯತ್ ಕೂಡಲೇ ಈ ಸಮಸ್ಯೆ ವಿರುದ್ಧ ತಕ್ಷಣ ಕ್ರಮ ಕೈಗೊಂಡು ಮುಚ್ಚದ ತಂತಿಗಳನ್ನ ಸರಿಪಡಿಸಬೇಕಾಗಿದೆ. ಅಲ್ಲದೆ ಮಳೆಗಾಲ ಆರಂಭಕ್ಕೂ ಮುನ್ನ ಈ ರೀತಿಯ ಅಪಾಯದ ಮೂಲಗಳನ್ನು ಗುರುತಿಸಿ ನವೀಕರಣ ಕಾರ್ಯ ಕೈಗೊಳ್ಳಬೇಕು ಅನ್ನುವ ಆಗ್ರಹ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ. ಚೆನ್ನೈನಂತಹ ಘಟನೆ ಇನ್ನು ಮುಂದೆ ನಮ್ಮ ಊರಲ್ಲಾಗದಿರಲಿ ಎಂಬುದು ಪ್ರತಿಯೊಬ್ಬ ನಾಗರಿಕನ ಅಪೇಕ್ಷೆ. ಇಂತಹ ಅಜಾಗರೂಕತೆಯ ವಿರುದ್ಧ ಧ್ವನಿ ಎತ್ತುವುದು ಮತ್ತು ಸಂಬಂಧಿತ ಇಲಾಖೆಯಿಂದ ಕಾರ್ಯಪ್ರವೃತ್ತಿಯಾಗುವುದು ಈಗಿನ ಕಾಲದ ಅವಶ್ಯಕತೆಯಾಗಿದೆ. ಚೆನ್ನೈನ ಅರುಂಬಾಕ್ ಪ್ರದೇಶದಲ್ಲಿ ಏಪ್ರಿಲ್ ಹದಿನಾರರಂದು ಒಂಬತ್ತು ವರ್ಷದ ಜೀಡನ್ ರೈನ್ ಎಂಬ ಬಾಲಕ ಮಳೆ ನೀರು ನಿಂತಿದ್ದ ಸ್ಥಳದಲ್ಲಿ ವಿದ್ಯುತ್ ಶಾಕ್ ಹೊಡೆದು ನೆಲಕ್ಕುರುಳಿದ್ದಾನೆ. ಆದರೆ ಜನರು ಶಾಕ್ ಹೊಡೆಯುವ ಭಯದಿಂದ ಯಾವುದೇ ಸಹಾಯ ಮಾಡಲು ಮುಂದಾಗಿರಲಿಲ್ಲ. ಈ ವೇಳೆ ಅದೇ ದಾರಿಯಾಗಿ ಬರ್ತಿದ್ದ ಡಿಪ್ಲೊಮೊ ಇಂಜಿನಿಯರಿಂಗ್ ಪದವೀಧರ ಕನ್ನನ್ನ ತಮಿಳ್ ಸೆಲ್ವಾನ್ ಎಂಬ ಯುವಕ ಧೈರ್ಯ ಮಾಡಿ ನೀರಿನಿಂದ ಬಾಲಕನನ್ನ ಹೊರಗೆಳೆದು ರಕ್ಷಿಸಿದ್ದ. ಈಗಾಗಲೇ Ullalavani ಪತ್ರಿಕೆಯು ಈ ಕುರಿತು ವರದಿಯನ್ನು ಪ್ರಕಟಿಸಿದ್ದು ಕ್ರಮಕ್ಕಾಗಿ ಆಗ್ರಹಿಸಲಾಗಿದೆ.